ಸ್ನೇಹಿತರೆ, ನಮಗೆಲ್ಲರಿಗೂ ಆರಾಧ್ಯ ದೈವ ಆಂಜನೇಯ. ಈ ಆಂಜನೇಯನನ್ನು ಒಲಿಸಿಕೊಳ್ಳಲು ನಾವು ನಾನಾ ವಿಧವಾದಂತಹ ಪೂಜೆ, ಪುನಸ್ಕಾರ, ಮಂತ್ರ, ಸ್ತೋತ್ರ ಇತ್ಯಾದಿಗಳನ್ನು ಮಾಡುತ್ತಾ ಇರುತ್ತೇವೆ. ಕೆಲವರು ವ್ರತಗಳನ್ನು ಸಹ ಮಾಡುತ್ತಾ ಇರುತ್ತಾರೆ, ಮಾಲೆಗಳನ್ನು ಧರಿಸುತ್ತಾರೆ. ಆಂಜನೇಯನಿಗೆ ಯಾವುದೆಲ್ಲ ಇಷ್ಟ ಎನ್ನುವುದನ್ನು ತಿಳಿದುಕೊಳ್ಳೋಣ ಬನ್ನಿ. ಆಂಜನೇಯನಿಗೆ ಮುಖ್ಯವಾಗಿ ಸೊಪ್ಪುಗಳು, ಎಲೆಗಳು ಎಂದರೆ ತುಂಬ ಇಷ್ಟ. ಅದರಲ್ಲಿ ವೀಳ್ಯದೆಲೆ, ಮಾವು, ತುಳಸಿ, ಗರಿಕೆ, ನೇರಳೆ, ಉತ್ತರೇಣಿ, ಎಕ್ಕದ ಗಿಡದ ಎಲೆಗಳು ಎಂದರೆ ತುಂಬ ಇಷ್ಟ. ಹೂವುಗಳ ವಿಚಾರಕ್ಕೆ ಬಂದರೆ ಮಲ್ಲಿಗೆ, ಜಾಜಿ, ಮಂದಾರ, ಪಾರಿಜಾತ, ಕನಕಾಂಬರ, ನೀಲಾಂಬರ, ಗಜನಿಂಬೆ, ನಂದಿವರ್ಧನ, ತಾವರೆ, ಬಾಳೆ ಈ ಹೂವುಗಳು ಆಂಜನೇಯನಿಗೆ ತುಂಬ ಇಷ್ಟ. ಹಣ್ಣುಗಳ ವಿಚಾರಕ್ಕೆ ಬಂದರೆ ಬಾಳೆಹಣ್ಣು, ನಿಂಬೆಹಣ್ಣು, ಮಾವು, ಹಲಸು, ದಾಳಿಂಬೆ, ದ್ರಾಕ್ಷಿ, ಕಬ್ಬು ಈ ಹಣ್ಣುಗಳು ಆಂಜನೇಯನಿಗೆ ತುಂಬ ಇಷ್ಟ. ಆಂಜನೇಯನಿಗೆ ಬಾಳೆ ತೋಟ, ಬಾಳೆ ಗಿಡ, ಅದರಲ್ಲೂ ಬಾಳೆ ಗಿಡ ಎಂದರೆ ಆಂಜನೇಯನಿಗೆ ತುಂಬ ಪ್ರೀತಿ. ಆ ಬಾಳೆಯ ಗಿಡ ಅಥವಾ ಬಾಳೆಯ ತೋಟದಲ್ಲಿ ಆಂಜನೇಯನನ್ನು ಪೂಜಿಸಿದರು ಆ ಆಂಜನೇಯ ಶೀಘ್ರದಲ್ಲೇ ನಿಮಗೆ ತನ್ನ ಕೃಪಾಕಟಾಕ್ಷವನ್ನು ತೋರುತ್ತಾನೆ ಎಂದು ಹೇಳುತ್ತಾರೆ. ಬಾಳೆ ಹಣ್ಣಾಗಿರ್ಬೋದು, ಬಾಳೆ ಹೂವಾಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ಯಾವುದಾದರೂ ಸರಿ ನೀವು ಆಂಜನೇಯನಿಗೆ ಅರ್ಪಿಸಬಹುದು. ಹನುಮಾನ್ ಚಾಲೀಸಾ ಓದಬೇಕು, ಆಂಜನೇಯನ ಮಂತ್ರ ಉಪಾಸನೆ ಮಾಡಬೇಕು, ಆಂಜನೇಯನನ್ನು ಆರಾಧಿಸಬೇಕು, ಆಂಜನೇಯನನ್ನು ನೆನೆಯಬೇಕು ಎಂದರೆ ಹತ್ತಿರದಲ್ಲಿ ಬಾಳೆ ತೋಟ ಇದ್ದರೆ ಖಂಡಿತ ಅಲ್ಲಿ ಹೋಗಿ ನೀವು ಆಂಜನೇಯನ ಧ್ಯಾನ ಮಾಡಬಹುದು. ಅಥವಾ ನಿಮಗೆ ಅನುಕೂಲ ಇದ್ದರೆ, ಮನೆಯಲ್ಲಿ ಸ್ಥಳವಿದ್ದರೆ, ನೀವು ಬಾಳೆ ಗಿಡವನ್ನು ಬೆಳೆಸಿದ್ದರೆ ಅಲ್ಲಿಯೂ ಸಹ ಆಂಜನೇಯನ ಧ್ಯಾನ ಮಾಡಬಹುದು. ಇದರಿಂದ ಸ್ವಾಮಿ ತನ್ನ ಕೃಪೆಯನ್ನು ನಿಮ್ಮ ಮೇಲೆ ತೋರಿಸುತ್ತಾನೆ. ಇನ್ನೂ ಒಂದು ವಿಶೇಷ ಏನಪ್ಪ ಎಂದರೆ, ಸುಮಾರು ಊರುಗಳಲ್ಲಿ ಆಂಜನೇಯನನ್ನು ಊರಿನ ಹೊರಗಡೆ ಸ್ಥಾಪಿಸಿರುತ್ತಾರೆ. ಅದರ ಸುತ್ತಮುತ್ತ ಬಾಳೆಯ ಗಿಡಗಳನ್ನೇನಾದರೂ ನೆಟ್ಟಿದ್ದರೆ ದಯವಿಟ್ಟು ಅಂತಹ ದೇವಾಲಯವನ್ನು ಯಾವತ್ತಿಗೂ ಮಿಸ್ ಮಾಡಿಕೊಳ್ಳಬೇಡಿ. ಅಲ್ಲಿ ಹೋಗಿ ಸ್ವಾಮಿಯ ದರ್ಶನ ಮಾಡಿ ಸ್ವಾಮಿಯನ್ನು ಆರಾಧಿಸಲು ಅದು ಸೂಕ್ತವಾದಂತಹ ಸ್ಥಳ. ಬಾಳೆ ತೋಟಗಳು ಇರುವಂತಹ ಅಥವಾ ಬಾಳೆ ಗಿಡಗಳ ಸುತ್ತ ಇರುವಂತಹ ಒಂದು ಆಂಜನೇಯ ಸ್ವಾಮಿಯ ದೇವಾಲಯ ತುಂಬ ತುಂಬ ಶ್ರೇಷ್ಠ. ನಿಮಗೆ ಸಾಧ್ಯವಾದರೆ ಇಂತಹ ಬಾಳೆ ಗಿಡಗಳಿಂದ ಸುತ್ತುವರೆದಿರುವಂತಹ ದೇವಾಲಯದಲ್ಲಿ ಆಂಜನೇಯನ ಸಹಸ್ರನಾಮ ಆಗಿರಬಹುದು, ಅಷ್ಟೋತ್ತರ ಆಗಿರಬಹುದು, ಅಥವಾ ಮಂತ್ರಗಳನ್ನಾಗಿರಬಹುದು, ಯಾವುದನ್ನಾದರೂ ಸರಿ ಹೇಳಿಕೊಂಡು ಆಂಜನೇಯ ಸ್ವಾಮಿಯನ್ನು ಆರಾಧಿಸಿ, ತಪ್ಪದೇ ಒಳ್ಳೆಯದಾಗುತ್ತದೆ. ಎಕ್ಕದ ಗಿಡ, ಈ ಗಿಡಕ್ಕೂ ನಮ್ಮ ಸೂರ್ಯ ಭಗವಂತನಿಗೂ ತುಂಬ ತುಂಬ ಹತ್ತಿರದ ಸಂಬಂಧ. ಇವೆರಡೂ ಒಂದೇ ಎಂದು ಹೇಳುತ್ತಾರೆ. ಎಂದರೆ ಅರ್ಕ ಎನ್ನುವಂತಹ ಹೆಸರು ಸಹ ಈ ಗಿಡಕ್ಕೆ ಇರುತ್ತದೆ. ಸೂರ್ಯನಿಗೂ ಸಹ ಅರ್ಕ ಎನ್ನುವಂತಹ ಹೆಸರು ಇದೆ. ಸೂರ್ಯದೇವ ಆಂಜನೇಯನ ಗುರು. ಈ ಕಾರಣದಿಂದಾಗಿಯೇ ಆಂಜನೇಯ ಸ್ವಾಮಿಗೆ ಎಕ್ಕದ ಗಿಡ, ಹೂವು, ಎಕ್ಕದ ಎಲೆ ಎಂದರೆ ತುಂಬ ತುಂಬ ಇಷ್ಟ.
ಅದರಲ್ಲೂ ಶ್ವೇತಾರ್ಕ ಅಂದರೆ ಬಿಳಿ ಎಕ್ಕದ ಗಿಡ ಅಂದರೆ ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟ. ಈ ಎಕ್ಕದ ಗಿಡಕ್ಕೆ ಆಯುಸ್ಸು ನೂರು ವರ್ಷ ಎಂದು ಹೇಳುತ್ತಾರೆ. ಇನ್ನು ಕೆಲವರು ಎಕ್ಕದ ಗಿಡ ಸಹ ಆಂಜನೇಯನ ಸ್ವರೂಪವನ್ನೇ ಹೊಂದಿದೆ ಎಂದು ಸಹ ಹೇಳುತ್ತಾರೆ. ಎಕ್ಕದ ಗಿಡದ ಕೆಳಗೆ ಕೂತು, ಅದು ಎಕ್ಕದ ಗಿಡದ ಪಕ್ಕ, ಎಕ್ಕ ದೊಡ್ಡದಾಗಿದ್ದರೆ ಎಕ್ಕದ ಗಿಡದ ಕೆಳಗಡೆ ಕೂತು ನೀವು ಆಂಜನೇಯ ಸ್ವಾಮಿಯನ್ನು ಆರಾಧಿಸಿದರೆ ತುಂಬ ತುಂಬ ಒಳ್ಳೆಯದಾಗುತ್ತದೆ. ವೀಳ್ಯದೆಲೆ ಎಲ್ಲರಿಗೂ ತಿಳಿದಿರುವಂತೆ ನಾವು ಆಂಜನೇಯನಿಗೆ ವೀಳ್ಯದೆಲೆಯ ಹಾರವನ್ನು ಹಾಕುತ್ತೇವೆ. ಇದು ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟವಾದಂತಹ ಒಂದು ಮಾಲೆ, ವೀಳ್ಯದೆಲೆಯ ಮಾಲೆ. ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಾಗ ವೀಳ್ಯದೆಲೆಯ ಹಾರ ಸಿಕ್ಕಿದರೆ ದಯವಿಟ್ಟು ತೆಗೆದುಕೊಂಡು ಹೋಗಿ. ಅಷ್ಟೂ ಸಾಧ್ಯವಾಗಲಿಲ್ಲ, ಹಣಕಾಸಿನ ಸ್ಥಿತಿ ಸರಿಯಿಲ್ಲ ಎಂದರೆ ಕನಿಷ್ಠ ಪಕ್ಷ ಐದು ವೀಳ್ಯದೆಲೆಯನ್ನಾದರೂ ಸರಿ ತೆಗೆದುಕೊಂಡು ಹೋಗಿ ಸ್ವಾಮಿಯನ್ನು ಆರಾಧಿಸಿ. ದಂತಕಥೆಗಳ ಪ್ರಕಾರ ಸುಂದರಕಾಂಡದಲ್ಲಿ, ರಾಮಾಯಣದ ಸುಂದರಕಾಂಡದಲ್ಲಿ ಆಂಜನೇಯನನ್ನು ಸೀತಾಮಾತೆಯನ್ನು ಹುಡುಕಿಕೊಂಡು ಬಾ ಎಂದು ತಿಳಿಸಿರುತ್ತಾರೆ. ಆಂಜನೇಯ ಹೋಗಿ ಲಂಕೆಯಲ್ಲಿ ಸೀತೆಯನ್ನು ಕಂಡು ಶ್ರೀರಾಮನ ಸಂದೇಶವನ್ನು ತಿಳಿಸಿ ಲಂಕೆಯನ್ನು ಧ್ವಂಸ ಮಾಡಿ ವಾಪಸ್ಸಾಗುತ್ತಾರೆ. ಹಾಗೆ ವಾಪಸ್ಸಾದಾಗ ಅವರೆಲ್ಲರೂ ಮಧುವನದಲ್ಲಿ, ಮಧುವನ ಎಂದು ಒಂದು ಜಾಗ ಇರುತ್ತೆ, ಆ ಒಂದು ಮಧುವನದಲ್ಲಿ ಈ ಒಂದು ಸೀತಾಮಾತೆಯನ್ನು ನೋಡಿದಾಗ ಒಂದು ವಿಚಾರಕ್ಕಾಗಿ ಸಂಭ್ರಮಾಚರಣೆ ಮಾಡ್ತಾರೆ. ಆ ಸಂಭ್ರಮಾಚರಣೆ ಮಾಡಿದಾಗ ಆಂಜನೇಯನನ್ನು ಅವರೆಲ್ಲರೂ ಖುಷಿಪಡಿಸುತ್ತಾರೆ. ಸುತ್ತ ಇರುವಂತಹ ವಾನರರು, ಅಂಗದ, ಜಾಂಬವಂತ ಮತ್ತು ಇನ್ನಿತರ ವಾನರರು ಎಲ್ಲರೂ ಸೇರಿಕೊಂಡು ಆಂಜನೇಯನನ್ನು ಖುಷಿಪಡಿಸುತ್ತಾರೆ. ಆ ಖುಷಿಪಡಿಸಲು, ಆ ಸಂಭ್ರಮಾಚರಣೆ ಮಾಡುವುದಕ್ಕಾಗಿ ಅವರೇನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಅಲ್ಲಿರುವಂತಹ ವೀಳ್ಯದೆಲೆಗಳನ್ನೆಲ್ಲ ಕಿತ್ತುಕೊಂಡು ಬಂದು ಆಂಜನೇಯ ಸ್ವಾಮಿಯ ಮೇಲೆ ಚೆಲ್ಲಿ ಅಭಿಷೇಕ ಮಾಡುತ್ತಾರೆ. ಅಂದಿನಿಂದ ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆಗಳೆಂದರೆ ತುಂಬ ಇಷ್ಟ ಎಂದು ಹೇಳಲಾಗುತ್ತದೆ. ಗಂಧ ಸಿಂಧೂರ ಪ್ರತಿಯೊಂದು ದೇವರಿಗೂ ತನ್ನದೇ ಆಗಿರುವಂತಹ ಒಂದು ಲೇಪನ ತುಂಬ ಇಷ್ಟ ಆಗುತ್ತದೆ. ಈಶ್ವರನಿಗೆ ಭಸ್ಮ ಎಂದರೆ ತುಂಬ ಇಷ್ಟ, ಮಹಾವಿಷ್ಣುವಿಗೆ ಊರ್ಧ್ವ ಪುಂಡ್ರಧಾರಣೆ ಎಂದರೆ ತುಂಬ ಇಷ್ಟ. ಹಾಗೆಯೇ ನಮ್ಮ ಹನುಮಂತನಿಗೆ ಗಂಧ ಸಿಂಧೂರ ಎಂದರೆ ತುಂಬ ಇಷ್ಟ. ಇದಕ್ಕೂ ಸಹ ಒಂದು ಕಥೆ ಇದೆ. ಒಂದು ದಿನ ಹನುಮಂತನು ರಾತ್ರಿ ಬಹಳ ಹೊತ್ತಿನವರೆಗೆ ತನ್ನ ಸ್ವಾಮಿಯಾದಂತಹ ಶ್ರೀರಾಮಚಂದ್ರನ ಸನ್ನಿಧಿಯಲ್ಲಿ ಅವರಿಗೆ ಸೇವೆ ಮಾಡುತ್ತಾ ಇದ್ದರು. ಹೀಗೆ ಸೇವೆ ಮಾಡ್ತಾ ಇರುವಂತಹ ಆಂಜನೇಯನನ್ನು ನೋಡಿ ಸೀತಾಮಾತೆಯು ಕರೆದು, ಹನುಮ, ಸ್ವಾಮಿಯವರು ಮಲಗುವ ಕೋಣೆಯಲ್ಲಿ ತುಂಬ ಹೊತ್ತಾದ ಮೇಲೆ ಯಾರೂ ಇರಬಾರದು ಎಂದು ಹೇಳಿದರು. ಆಗ ಹನುಮಂತ ತುಂಬ ಮುಗ್ಧವಾಗಿ ಒಂದು ಪ್ರಶ್ನೆ ಕೇಳಿದ. ಹಾಗಾದರೆ ತಾಯಿ, ನಾನು ಇರಬಾರದು, ನೀವು ಇರಬಹುದೇ ಎಂದು ಕೇಳಿದ. ಅದಕ್ಕೆ ಆ ಜಗನ್ಮಾತೆಯಾದಂತಹ ಜಾನಕಿ ದೇವಿ ಹೇಳ್ತಾಳೆ, ತನ್ನ ಹಣೆಯಲ್ಲಿದ್ದಂತಹ ಸಿಂಧೂರವನ್ನು ಆಂಜನೇಯನಿಗೆ ತೋರಿಸಿ, ಈ ಸಿಂಧೂರ ಧಾರಣೆಯಿಂದ ಯಾವ ಕಾಲದಲ್ಲಿ ಬೇಕಾದರೂ ನಾನು ಶ್ರೀರಾಮಚಂದ್ರನ ಚರಣದ ಸನ್ನಿಧಿಯಲ್ಲಿ ಇರಬಹುದು ಎಂದು ತನ್ನ ಹಣೆಯಲ್ಲಿರುವಂತಹ ಸಿಂಧೂರವನ್ನು ಹನುಮಂತನಿಗೆ ತೋರಿಸುತ್ತಾರೆ. ಪಾಪ ನಮ್ಮ ಹನುಮಂತನಿಗೆ ಏನು ಗೊತ್ತು, ಸಂಸಾರ ಬಂಧನ ಎಂದರೆ ಏನು, ಗಂಡ ಹೆಂಡತಿ ಎಂದರೆ ಏನು, ಎಷ್ಟಾದರೂ ಬ್ರಹ್ಮಚಾರಿ ಅಲ್ಲವೇ, ಅದನ್ನೇ ನಂಬಿದ ನಮ್ಮ ಮುಗ್ಧ ಹನುಮಂತ. ಮರುದಿನ ಏನು ಮಾಡ್ದ, ಎದ್ದವನೇ ಬೆಳಗ್ಗೆ ಎದ್ದವನೇ ಸಿಂಧೂರನ್ನು ತೆಗೆದುಕೊಂಡು ಅದನ್ನು ಎಣ್ಣೆಯಲ್ಲಿ ಕಲಸಿಕೊಂಡು ಶರೀರವೆಲ್ಲ ಬಳಿದುಕೊಂಡು ಶ್ರೀರಾಮಚಂದ್ರನ ಸಭೆಗೆ ಬಂದು ಬರ್ತಾನೆ. ಹೀಗೆ ಹನುಮಂತ ತನ್ನ ಮೈಯೆಲ್ಲ ಸಿಂಧೂರವನ್ನು ಲೇಪಿಸಿಕೊಂಡು ಸಭೆಗೆ ಬಂದ ಕೂಡಲೇ ಸಭೆಯಲ್ಲಿದ್ದವರೆಲ್ಲ ಜೋರಾಗಿ ನಗಲು ಶುರು ಮಾಡ್ತಾರೆ. ಯಾರಿಗೂ ಸಹ ಏನೂ ಅರ್ಥ ಆಗಲಿಲ್ಲ, ಏನಕ್ಕೆ ಈ ಥರ ಬಳ್ಕೊಂಡು ಬಂದಿದ್ದಾನೆ ಹನುಮಂತ ಅಂತ ನೋಡ್ತಾಯಿದ್ರು. ಆಗ ಶ್ರೀರಾಮಚಂದ್ರ ಕೇಳ್ತಾನೆ, ಇದೇನು ಹನುಮ, ಹೀಗೆ ಸಿಂಧೂರವನ್ನು ಬಳಿದುಕೊಂಡು ಬಂದಿರುವೆ ಇಲ್ಲವೇ ಎಂದು ಕೇಳಿದನು. ಅದಕ್ಕೆ ಹನುಮಂತ ಅಷ್ಟೇ ಮುಗ್ಧನಾಗಿ ಹೇಳ್ತಾನೆ, ಸ್ವಾಮಿ, ಹಣೆಯಲ್ಲಿ ಸ್ವಲ್ಪ ಸಿಂಧೂರವನ್ನು ಇಟ್ಟುಕೊಂಡರೇನೆ ನಮ್ಮ ತಾಯಿ ಜಾನಕಿ ದೇವಿಯು ನಿಮ್ಮ ಚರಣ ಸನ್ನಿಧಿಯಲ್ಲಿ ನಿರಂತರವೂ ಇರಬಹುದು ಅಲ್ಲವೇ? ಮತ್ತೆ ಜನ್ಮ ಪರ್ಯಂತ ನಿಮ್ಮ ನಿಮ್ಮ ಪಾದ ಸೇವೆಯಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಬೇಕು ಎಂದಿದ್ದೇನೆ. ಹಾಗಾದರೆ ನಾನು ಇಡೀ ದೇಹಕ್ಕೆ ಸಿಂಧೂರವನ್ನು ಬಳಿದುಕೊಳ್ಳಬೇಕಲ್ಲವೇ ಎಂದು ರಾಮನಿಗೆ ಪ್ರಶ್ನೆ ಕೇಳಿದ. ಈ ಮಾತು ಕೇಳಿದ ಕೂಡಲೇ ನಮ್ಮ ಶ್ರೀರಾಮಚಂದ್ರನ ಮನಸ್ಸು ಖುಷಿಯಾಗಿ ಹೋಯಿತು. ಆಗ ಹೇಳುತ್ತಾನೆ, ಹನುಮ, ಈ ದಿನ ಮಂಗಳವಾರ. ಈ ದಿನ ಯಾರೆಲ್ಲ ನಿನ್ನ ಪೂಜೆಯನ್ನು ಸಿಂಧೂರದಿಂದ ಮಾಡುವರೋ ಅವರಿಗೆ ಯಾವುದೇ ಕಾರ್ಯದಲ್ಲೂ ಯಾವುದೇ ವಿಘ್ನ ಬರುವುದಿಲ್ಲ. ಅಷ್ಟೇ ಅಲ್ಲ, ಅವರು ಭವಬಂಧನಗಳಿಂದ ಮುಕ್ತರಾಗಿ ಮುಕ್ತಿಯನ್ನು ಪಡೆಯುತ್ತಾರೆ, ಮೋಕ್ಷವನ್ನು ಪಡೆಯುತ್ತಾರೆ ಎಂದು ಆಶೀರ್ವಾದ ಮಾಡಿದ. ಆವತ್ತಿನಿಂದ ನಮ್ಮ ಆಂಜನೇಯ ಸ್ವಾಮಿಯ ಎಲ್ಲ ಭಕ್ತರು ಸಿಂಧೂರದಿಂದ ಆಂಜನೇಯನನ್ನು ಪೂಜಿಸಿ ತಮ್ಮ ಹಣೆಯಲ್ಲೂ ಸಹ ಸಿಂಧೂರವನ್ನು ಧರಿಸಲು ಶುರು ಮಾಡಿದರು. ಆದ್ದರಿಂದ ಆಂಜನೇಯನ ಸೇವೆಗೆ ನೀವು ಹೋಗುತ್ತಿದ್ದರೆ ಸಿಂಧೂರವನ್ನು ತಪ್ಪದೇ ತೆಗೆದುಕೊಂಡು ಹೋಗಿ. ಸರಿ, ಎಲ್ಲ ತೆಗೆದುಕೊಂಡು ಒಳಗಡೆ ಹೋದ್ವಿ. ನಾವೇನೋ ನಮಗೆ ಗೊತ್ತಿರೋ ಹಾಗೆ ಪ್ರಾರ್ಥನೆ ಮಾಡಿದೆವು. ನಮಸ್ಕಾರ ಮಾಡಬೇಕಾದಂಥ ಸಂದರ್ಭ ಬಂದರೆ ತಪ್ಪದೇ ಐದು ಬಾರಿ ನಮಸ್ಕಾರ ಮಾಡಿ. ಐದು ಬಾರಿ ಸಾಷ್ಟಾಂಗ ನಮಸ್ಕಾರ ಮಾಡಿದರೆ ಆಂಜನೇಯ ಸ್ವಾಮಿಯು ನಿಮ್ಮ ಪ್ರಾರ್ಥನೆಯನ್ನು ಖಂಡಿತ ಮನ್ನಿಸುತ್ತಾನೆ. ಸಾಷ್ಟಾಂಗ ನಮಸ್ಕಾರ ಎಂದರೆ ನಿಮ್ಮ ಎದೆ, ಶಿರಸ್ಸು, ದೃಷ್ಟಿ, ಮನಸ್ಸು, ಪಾದ, ಕರ, ಕರ್ಣ ಈ ಎಂಟು ಅಂಗಗಳು ಒಟ್ಟಾಗಿ ಸೇರಿ ನಮಸ್ಕಾರ ಮಾಡುವುದನ್ನೇ ಸಾಷ್ಟಾಂಗ ನಮಸ್ಕಾರ ಎಂದು ಕರೆಯುತ್ತಾರೆ. ಅಂದರೆ ಭೂಮಿಯ ಮೇಲೆ ನಾವು ಅಡಿಯಿಂದ ಮುಡಿಯುವರೆಗೆ ಕಡ್ಡಿಯ ರೀತಿಯಲ್ಲಿ ಬೋರಲು ಬಿದ್ದು ನಮಸ್ಕಾರ ಮಾಡಬೇಕು. ಸ್ತ್ರೀಯರಾದರೆ ವಕ್ಷಸ್ಥಲವನ್ನು ನೆಲಕ್ಕೆ ತಾಗಿಸಿದ ಹಾಗೆ ನಮಸ್ಕಾರ ಮಾಡಬೇಕು. ಇಷ್ಟು ಮಾಡಿ ಸ್ನೇಹಿತರೆ, ನಿಮಗೆ ಆಂಜನೇಯನ ಕೃಪಾ ಕಟಾಕ್ಷ ಖಂಡಿತ ಲಭಿಸುತ್ತದೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ನೋಡ್ತಿದ್ದೀರಾ Jyothishya Tips channel. ಧನ್ಯವಾದಗಳು.